ಹೊಸಕೋಟೆಯಲ್ಲಿ ಮಳೆ ತಂದ ಅವಾಂತರ, ಕೆನರಾ ಬ್ಯಾಂಕ್ ಎಟಿಎಂಗೆ ನುಗ್ಗಿದ ನೀರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಧಾರಾಕಾರ ಮಳೆ ಸುರಿದಿದ್ದು ಹಲವಾರು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ನಗರದ ಕಾಲೇಜು ರಸ್ತೆಯಲ್ಲಿರುವ ಮಹಲಸ ಕಾಂಪ್ಲೆಕ್ಸ್ನ ನೆಲಮಹಡಿಯಲ್ಲಿ ಕೆನರಾ ಬ್ಯಾಂಕ್ನ ಎಟಿಎಂ ಇದ್ದು, ಹಾಗೆ ಇನ್ನಿತರ ಅಂಗಡಿ ಮಳಿಗೆಗಳು ಕೂಡ ಇದ್ದು, ಇಲ್ಲಿ ನೀರು ನುಗ್ಗಿದ್ದು ಕೇವಲ 2 ಅಡಿಗಳಷ್ಟು ಕೂಡ ಎಟಿಎಂನಲ್ಲಿ ನೀರು ನಿಂತಿರೋದನ್ನು ಕಾಣಬಹುದಾಗಿದೆ. ಇನ್ನು ನಗರದಲ್ಲಿ ಏನೋ ಒಂದು ವಿದ್ಯುತ್ ತಂತಿಗಳನ್ನು ಅಳವಡಿಸಲು ಕೇಬಲ್ ಅಳವಡಿಸಲಾಗಿತ್ತು. ಆ ಕೇಬಲ್ ಕಾಮಗಾರಿ ನಡೆಯುತ್ತಿದ್ದು, ನೀರು ಸರಿಯಾಗಿ ಮುಂದಕ್ಕೆ ಸಾಗಲು ಎಡೆ ಇಲ್ಲದ ಕಾರಣದಿಂದಾಗಿ, ಜೊತೆಗೆ ಮಳೆಯೂ ಕೂಡ ಸ್ವಲ್ಪ ಹೆಚ್ಚಾಗಿ ಬಿದ್ದ ಹಿನ್ನೆಲೆಯಲ್ಲಿ ಈ ಒಂದು ಎಟಿಎಂಗೆ ನೀರು ನುಗ್ಗಿದೆ. ಸಾಕಷ್ಟು ರಸ್ತೆಗಳ ಪರಿಸ್ಥಿತಿ ಕೂಡ ಇದೇ ಆಗಿದ್ದು, ಅಂಗಡಿ ಮಾಲೀಕರು ನೀರನ್ನು ಹೊರಹಾಕಲು ಹರಸಾಹಸ ಪಡುತ್ತಿದ್ದಾರೆ. ಹೊಸಕೋಟೆ ನಗರದಲ್ಲಿ ಭಾರೀ ಮಳೆ ಅನ್ನೋದಕ್ಕಿಂತ ಈ ಒಂದು ಕಾಮಗಾರಿ ನಡೆಯುತ್ತಿರೋದಾಗಲಿ ಅಥವಾ ಈ ಕಾಮಗಾರಿ ವಿಳಂಬ ಆಗಿರ್ಬೋದು ಅಥವಾ ಅವೈಜ್ಞಾನಿಕ ಕಾಮಗಾರಿ ಕಾರಣ ಕೂಡ ಇರ್ಬೋದು. ಹಾಗೆ ನಗರ ಕೂಡ ನಿರ್ಮಾಣ ಮಾಡುವಾಗ ಇದನ್ನು ಸ್ವಲ್ಪ ಮಟ್ಟಿಗೆ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದೆ ಅಂದರೂ ಕೂಡ ತಪ್ಪಾಗಲಾರದು.